ನಾನು ತುಂಬ ಸರಳವಾಗಿ ಗ್ರಹಿಸ್ಕೊಂಡಿರೋದು, ಹುಟ್ಟಿನಿಂದ ಸಾಯೋವರೆಗೂ ಮನುಷ್ಯ ಸಂಬಂಧಗಳು, ದುಡಿಮೆ ಮತ್ತು ಪರಿಸರದೊಂದಿಗಿನ ಒಡನಾಟದ ಅನುಭವದಿಂದ ಪಡೆದುಕೊಳ್ಳುವ ಅರಿವನ್ನು ನಾನು ಜ್ಞಾನ ಅಂತ ಭಾವಿಸ್ತೀನಿ. KVN ಸರು ಒಂದು ಮಾತನ್ನ ಹೇಳ್ತಾರೆ ಅವರ ಲೇಖನದಲ್ಲಿ, ಜನರು ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಬಳಸುತ್ತಿರುವ ತಿಳುವಳಿಕೆ ಅಂತ ಹೇಳ್ತಾರೆ. ಇದಿಷ್ಟಕ್ಕೆ ಸೀಮಿತಳಾಗಿ ನಾನು ನನ್ನ ಮಾತನ್ನ, ಮತ್ತು ಈ ಜ್ಞಾನ ಅಂತ ಅನ್ನೋದು ನನ್ನ ಅನುಭವದ ಹಿನ್ನೆಲೆಯಲ್ಲಿ ನೋಡೋದಾದರೆ ಅದು ದ್ವಿತ್ವವಾಗಿ ಒಡ್ಕೊಂಡಿದೆ. ಬೌದ್ಧಿಕವಾಗಿರೋದು, ಭೌತಿಕವಾಗಿರೋದು, ತಾತ್ವಿಕವಾಗಿರೋದು, ಅನುಭವವನ್ನು ಆಧರಿಸಿರೋದು, ಸಿದ್ಧಾಂತ, ಪ್ರಾಕ್ಟೀಸ್ ವರ್ಸಸ್ ಥಿಯರಿ, ಹೀಗೆ ಒಡ್ಕೊಂಡಿದೆ. ಅವು ಒಂದಕ್ಕೊಂದು ಬೆಸೆಯೋದಕ್ಕಿಂತನೂ ಎಲ್ಲೋ ಒಂದು ರೀತಿನಲ್ಲಿ ದ್ವೀಪಗಳೇ ಆಗಿದ್ದಾವೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಒಬ್ಳು ಹೆಣ್ಮಗಳಾಗಿ, ಒಬ್ಬ ಕೆಳ ಜಾತಿಗೆ ಸೇರಿದ ಹೆಣ್ಮಗಳಾಗಿ, ನನ್ನ ದಲಿತ ಚಳುವಳಿಯ, ಮಹಿಳಾ ಚಳುವಳಿಯ ಒಂದು ಉತ್ಪನ್ನವಾಗಿ ನೋಡೋದಕ್ಕೆ ಹೋದಾಗ ಹಲವಾರು ಜ್ಞಾನಗಳು, ಅರಿವು, ಕೌಶಲಗಳು ಹಿಂದೆನೇ ಉಳ್ಕೊಂಡಿದ್ದಾವೆ. ಅವು ದಾಖಲೆನೂ ಆಗಿಲ್ಲ. ಯಾಕೆ ಅಂತಂದರೆ ಭಾಷೆ ಅನ್ನೋದು ಭಾಷೆಯ ಸ್ವರೂಪದಲ್ಲಿ ಅಥವಾ ಇನ್ಯಾವುದೋ ಒಂದು ಶಾಸನದ ಸ್ವರೂಪದಲ್ಲೋ ಇನ್ಯಾವುದೋ ರೀತಿನಲ್ಲಿ ಅದು ದಾಖಲೆ ಆಗದೆ ಇರುವಂಥದ್ದು ಒಂದು ಮುಖ್ಯ. ಮತ್ತು ಯಾವುದು ದಾಖಲೆ ಆಗಬೇಕು, ದಾಖಲೆ ಆಗಬಾರ್ದು ಅನ್ನೋದ್ರ ಹಿಂದೆನೂ ಪಾಲಿಟಿಕ್ಸು ಇದೆ ಅಂದ್ಬಿಟ್ಟು, ಹಾಗಾಗಿ ಕೆಲವು ನಾಲೆಡ್ಜ್ಗಳು ಪ್ರಬಲ ಆಗೇ ಆಗ್ತವೆ, ಪವರ್ಫುಲ್ ಆಗೇ ಆಗ್ತವೆ. ಇದಕ್ಕೊಂದು ನಾನು ಪ್ರಾಕ್ಟಿಕಲ್ ಆಗಿ ನಾನು ಒಬ್ಬಳ ಆ್ಯಕ್ಟಿವಿಸ್ಟ್ ಆಗಿ ಮಾತಾಡೋದಾಯ್ತು ಅಂದರೆ, ನಿನ್ನೆ ತಾನೇ ನಾನು, ಇವತ್ತು ನನಗೆ ಬರೋಕ್ಕಾಗ್ತಾ ಇರಲಿಲ್ಲ, ನಿನ್ನೆ ಒಂದು ದಿವಸ ಅಟೆಂಡ್ ಮಾಡಿ ಬಂದೆ. ನಮ್ಮದು ಈ ಮಲಬಾಚುವ ಪದ್ಧತಿಯ ನಿಷೇಧ ಕಾಯ್ದೆ ಅಂತ 2013ರಲ್ಲಿ ಒಂದು ತಿದ್ದುಪಡಿಯನ್ನು ತಂದರು, 1993ರಲ್ಲಿ ಬಂದಂಥ ಕಾಯ್ದೆಗೆ. ಆ ಕಾಯ್ದೆ ಹೇಳೋದು, ಯಾರ್ಯಾರು ಗುರ್ತಿಸ್ಕೋತಾರೋ ಅವರಾಗೆ ಬಂದು ಗುರ್ತಿಸ್ಕೊಂಡ್ರೆ ಅಥವಾ ಸರ್ಕಾರವೇ ಗುರ್ತಿಸಿದ್ರೆ ಅಂಥವ್ರನ್ನ ರಿಹ್ಯಾಬಿಲಿಟೇಟ್ ಮಾಡಿ ಆ ಕೆಲಸದಿಂದ ಈಚೆ ಬರಬೇಕು ಅಂದ್ಬಿಟ್ಟು. ಯಾಕಂದ್ರೆ ನಾನು ಅನ್ಕೊಂಡಿರೋದು ಯಾವುದೇ ಒಂದು ಜ್ಞಾನ ಆಗಲಿ ತಿಳುವಳಿಕೆ ಆಗಲಿ ನನ್ನ ಬದುಕನ್ನ ಅದು ಹಸನ ಮಾಡಬೇಕು, ನನ್ನ ಬದುಕಿಗೆ ಇನ್ನೊಂದಷ್ಟು ಅರ್ಥನ ಕಟ್ಕೊಡ್ಬೇಕು, ನಿಸೂರ ಮಾಡಬೇಕು, ನೇರೂಪ ಮಾಡಬೇಕು. ಇದು ನಿಸೂರ ಮಾಡಬೇಕು, ನೇರೂಪ ಮಾಡಬೇಕು. ಅದರಲ್ಲಿ ಒಂದು ಅಂಶವನ್ನು ನಿಮ್ಮ ಎದುರುಗಡೆ ಇಡೋದಕ್ಕೆ ಇಷ್ಟಪಡ್ತೀನಿ. 2011ರ ಜನಗಣತಿಯ ಪ್ರಕಾರ 2.5 ಕೋಟಿ ಅನೈರ್ಮಲ್ಯ ಪಾಯಿಖಾನೆಗಳಿದ್ದಾವೆ. ಆದರೆ ಕೆಲಸಗಾರರನ್ನ ಗುರುತಿಸೋದು ಸರ್ಕಾರ ಕೇವಲ 59,000 ಕಾರ್ಮಿಕರನ್ನ.
ಅವರೇ ಕೊಟ್ಟಿರೋ ಡೇಟಾ 2.9 ಕ್ರೋರ್ಸ್ ಇರೋದು. ಅನೈರ್ಮಲ್ಯ ಅಂತಂದ್ರೆ UGD ಇಲ್ಲದೆ ಇರೋ, ಒಳಚರಂಡಿಯ ವ್ಯವಸ್ಥೆ ಇಲ್ಲದೆ ಇರುವಂತ ಪಾಯ್ಖಾನೆಗಳು ಅಂತ. ಕರ್ನಾಟಕದಲ್ಲಿ ಅಂಥದ್ದು ಸರ್ಕಾರವೇ ಕೊಟ್ಟಿರೋ ದಾಖಲೆ. ನಾನು ಅದರ ಹೈಕೋರ್ಟ್ ಸಮಿತಿಯ ಸದಸ್ಯೆಯಾಗಿ ಎಲ್ಲ ಜಿಲ್ಲೆಗಳನ್ನ ತಿರುಗಾಡಿದ್ದೀನಿ. 18 ಲಕ್ಷ ಅನೈರ್ಮಲ್ಯ ಪಾಯ್ಖಾನೆಗಳಿದ್ದಾವೆ. ತೋರಿಸಿರೋದು ಕೇವಲ 7,000 ಜನ ಮಾತ್ರ ಕಾರ್ಮಿಕರನ್ನ. ಇದರ ಅರ್ಥ ಎಷ್ಟು ಜನ ಅನ್ನೋದನ್ನೇ ದಾಖಲೆ ಮಾಡಿಲ್ಲ. ನಮ್ಮ ದಾಖಲೆಯ ಪ್ರಕಾರ ಲಕ್ಷಾಂತರ ಜನ ಇದ್ದಾರೆ. ಇವ್ರು ಇಷ್ಟನ್ನು ನೀವು ದಾಖಲೆ ಮಾಡ್ಕೋತೀರಿ ಅಂದ್ರೆ ನೀವು ಒಪ್ಕೋಬೇಕು ಇವ್ರು ಕಾರ್ಮಿಕರಿದ್ದಾರೆ ಅಂತ. ನೀವು ಅವರನ್ನ ಇದ್ದಾರೆ ಅಂತ ಒಪ್ಕೊಂಡ್ರೆ ನೀವು ಅವರಿಗೆ ಒಂದು ರಿಹ್ಯಾಬಿಲಿಟೇಷನ್ ಅನ್ನ, ಪುನರ್ವಸತಿಯನ್ನ ನೀವು ಕಲ್ಪಿಸ್ಬೇಕಾಗತ್ತೆ. ಅದಕ್ಕೆ ಈಸಿ ವೇ ಅಂತಂತಂದ್ರೆ, ಈಗ ಬಡತನನೇ ಇಲ್ಲ ಅಂತಂದ್ರೆ ಒಂದು ಬಿಲೋ the poverty line ಇದನ್ನ ಒಂದ್ ಸ್ವಲ್ಪ ಏರಿಸ್ಬಿಟ್ಟು ಇಳಿಸ್ಬಿಟ್ಟು there is no poverty at all ಅಂತ ಅನ್ಬಿಡೋದು. ಹಂಗಾಗಿ ಇವರನ್ನ ದಾಖಲಿಸ್ದೇನೆ ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ ಇಲ್ಲ ಅಂತ. ನಂಬ್ತಿರೋ ಬಿಡ್ತಿರೋ, ಪ್ರತಿ ರಾಜ್ಯದಲ್ಲೂ ಇರುವಂತಹ IAS ಅಧಿಕಾರಿಗಳು ಅಫಿಡವಿಟ್ ಅನ್ನ ಸುಪ್ರೀಂ ಕೋರ್ಟಿಗೆ ಸಲ್ಲಿಸ್ತಾರೆ, ಮಲಬಾಚುವ ಪದ್ಧತಿ ಎಲ್ಲಿಯೂ ಇಲ್ಲ ಅಂತ. ಇದು ಕಣ್ಣಿಗೆ ರಾಚುವ ಸತ್ಯ ಇದೆ ಅಂತ ಅನ್ನೋದು ನಾನೇ ಕಂಡುಕೊಂಡಿರೋ ಸತ್ಯ. ಇದೇ ಸರ್ಕಾರ ಮಾಡಿರುವಂತ ಸಮಿತಿಯ ಭಾಗವಾಗಿ. ಇವರು ಎಲ್ಲರೂ ಜ್ಞಾನಿಗಳು. ಇವರು ಎಲ್ಲರೂ ಮನಸ್ಸು ಮಾಡಿದ್ರೆ ಫ್ಯೂ ಕ್ರೋರ್ಸ್ ಅಷ್ಟೇನೆ, ಮತ್ತೇನೂ ಇಲ್ಲ. ಮೊನ್ನೆ ಒಂದು ಇದನ್ನು ಕೂಡ ಮಾಡಿದ್ರು, ಒಂದು ಮಷೀನ್, ಒಂದು 15 ಲಕ್ಷದ ಮಷೀನನ್ನ ಪಾಪ ಯಾರೋ ಒಬ್ರು ಎಂಜಿನಿಯರ್, ಸರ್ಕಾರಿ ಎಂಜಿನಿಯರ್ ಆಗಿದ್ದವರನ್ನೇ ಅದ್ರ ಬಗ್ಗೆ ಹೇಳಿದ್ರು. ಒಂದು ಚೂರು ಮೈಗೆ ಎರಚದೇನೆ, ಒಂದು ಚೂರು ಆ ಮಲವನ್ನ ಮುಟ್ಟದೇನೆ ಹೆಂಗೆ ಅದನ್ನ ಕ್ಲೀನ್ ಮಾಡ್ಬಿಡ್ಬೋದು, ಮತ್ತೆ ಆ ಮಷೀನನ್ನ ಅವರೇ ಇಟ್ಕೊಂಡ್ರೆ ತಿಂಗಳಿಗೆ 30,000 ರೂಪಾಯಿಯನ್ನು ಸಂಪಾದನೆ ಮಾಡ್ಬಿಡ್ಬೋದು ಅನ್ನೋದನ್ನ ಮುಂದೆ ಇಡ್ತಾರೆ. ಅಂಥದ್ದಿದ್ರೆ best of the brain, digital India, shining India, silicon ಸಿಟಿಯಲ್ಲೂ manual scavenging ಆಗುತ್ತೆ. ಯಾವ ಜ್ಞಾನ ನಮ್ಮ ಬದುಕನ್ನ ರೂಪ ಮಾಡಿದೆ? ಇವ್ರು ಬದುಕಬಾರ್ದಾ? ಕಕ್ಕಸ್ಗುಂಡಿನಲ್ಲಿ ಬಿದ್ದು ಸಾಯ್ತಾರೆ ಅಂತಂತಂದ್ರೆ ನಾವು ಜ್ಞಾನಿಗಳು ಇಟ್ಕೊಂಡಿದೀವ ಇಲ್ಲಿ? ಈ ಜ್ಞಾನಿಗಳಿಗೆ ಏನನ್ನು ದಾರಿ ತೋರ್ಸೋದಿಕ್ಕೆ ಆಗಿಲ್ವಾ? ಒಬ್ಬ ಕಿಟ್ಟ ಕೊರಗ ಅನ್ನೋನು ಇವತ್ತು ಸಂಜೆ ಬಿದ್ರೆ ನಾಳೆ ಬೆಳಿಗ್ಗೆ 6 ಗಂಟೆವರೆಗೂ ಅವನು ಅದ್ರೊಳಗಡೆ ಬಿದ್ದಿರ್ತಾನೆ. 2 ಪುಟ್ಟ ಮಕ್ಕಳನ್ನ ಕಟ್ಕೊಂಡು ಒಬ್ಳು ಹೆಂಡತಿ ಮನೆಯಲ್ಲಿ ಕಾಯ್ತಾಳೆ, ಅವಳ ಗಂಡ ಹೆಣ ಆಗಿ ಕಕ್ಕಸ್ಗುಂಡಿನಲ್ಲಿ ಬಿದ್ದಿರ್ತಾನೆ. ಒಂದು JCB ಯಂತ್ರ ತರಿಸ್ತಾರೆ, ಅದನ್ನ ಎತ್ತೋದಕ್ಕೆ ಡೀಸೆಲ್ ಕೂಡ ಇರೋದಿಲ್ಲ. ಯಾವ ಲೋಕದಲ್ಲಿ ಬದುಕ್ತಾ ಇದ್ದೀವಿ ಅಂತ. ಮತ್ತೆ ಹಂಗೆ ಹೆಣ್ಣು ಮಕ್ಕಳ ವಿಷಯಕ್ಕೆ ಬಂತು ಅಂತಂದ್ರೆ, ನಾನೊಬ್ಳು ಹೆಣ್ಮಗಳಾಗಿ ಇಂಥದ್ದೊಂದು ದೇಹ ಹೊತ್ಕೊಂಡು ಇಂಥದ್ದೊಂದು ಜಾತಿಯಲ್ಲಿ ಇಂಥದ್ದೊಂದು ನಾಡಲ್ಲಿ ಹುಟ್ಟಿದ್ದೀನಿ ಅಂತಂದ್ರೆ ನಮಗೆ ಇವತ್ತಿಗೂ ತಪ್ಪಿದ್ದಲ್ಲ. ಹೆಂಗಸರ ಬುದ್ಧಿ ಮೊಣಕಾಲ್ ಕೆಳಗಡೆ, ಹೆಂಗಸು ತಿರುಗಾಡಿ ಕೆಟ್ಲು, ಅವಳು ಚಂಚಲೆ, ಅವಳು ಮಾಯೆ, ಅವಳು ವಿಶ್ವಾಸಕ್ಕೆ ಅರ್ಹಳಲ್ಲ ಅನ್ನೋದನ್ನ ಇಟ್ಟಾಗ ನನ್ನನ್ನ ಜ್ಞಾನ ತುಂಬ ದೂರದ ಮಾತಾಗೋಯ್ತು. ಅಂದ್ರೆ ಈ ಹೆಣ್ಣು ಮಕ್ಕಳ ಒಟ್ಟಾರೆ ಜ್ಞಾನದ ಪರಂಪರೆಯನ್ನ ಜ್ಞಾನವೆಂದೂ ಗುರುತಿಸದೆ ಇರುವಾಗ ಏನನ್ನ ಮಾತಾಡಬೇಕು ಅಂತ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಈ ಪ್ರಶ್ನೆಗೆ ಅದು ಒಂಥರ ಕೊನೆಗೆ ಹೆಂಗಾಗಿರುತ್ತೆ ಅಂತಂದ್ರೆ, ನಮಗೆ ನಮ್ಮನ್ನ ದೂರ ತಳ್ಳಿರ್ತಾರೆ, ಸೈಡ್ಲೈನ್ ಮಾಡಿರ್ತಾರೆ, ಮುಚ್ಚಿಟ್ಟಿರ್ತಾರೆ, ಅದೃಶ್ಯರಾಗಿಟ್ಟಿರ್ತಾರೆ. ಅದ್ರ ಹಿಂದೆ ಒಂದು ದೊಡ್ಡ ರಾಜಕಾರಣ ಇದೆ. ರಾಜಕಾರಣಕ್ಕೆ ನಾನು ಹೋಗೋದಿಲ್ಲ. ನಾನೇ ಹುಡುಕಬೇಕು, ನನ್ನ ಪರಂಪರೆಯನ್ನ ಹೆಕ್ಕಿ ತೆಗಿಬೇಕು, ದಾಖಲಿಸ್ಬೇಕು. ಏನನ್ನ ದಾಖಲಿಸ್ಬೇಕು ಅಂತ ಅನ್ನೋವಾಗ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನಾನು ಸಂಪೂರ್ಣವಾಗಿ ಹಿಂದೆ ಆಗಿದ್ದಂಥದ್ದು ಎಲ್ಲವೂ ಚೆನ್ನಾಗಿತ್ತು ಅಂತ ಅನ್ನೋದನ್ನ ನೋಡೋದಿಲ್ಲ. ಅದನ್ನ ಒಂದು ಸಣ್ಣ ಒಂದು ಉದಾಹರಣೆ ಮೂಲಕ ಕೊಡೋದಕ್ಕೋದ್ರೆ ಹೆಂಗೆ ಈ ರೂಢಿಗತವಾಗಿ ಇರ್ತವೆ ಅಂತಂದ್ರೆ, ಬಸವಣ್ಣನವರ ಒಂದು ವಚನದಲ್ಲಿ, ಅಲ್ಲ, ವಿತ್ ನನಗೆ ಡೀಪ್ ರೆಸ್ಪೆಕ್ಟ್, ಅವರ ಹೆಂಗೆ ಆ ಜಾತಿ ವಿನಾಶವನ್ನ ಸಾಧ್ಯ ಮಾಡ್ಕೊಂಡಿದ್ದಾರೆ ಅಂತ ಅನ್ನೋವಾಗ ಅವರು ಒಂದು ಇದು ಹೆಣ್ಮಗಳ ಬಗ್ಗೆ ಹೇಳೋ ಅಂಥದ್ದು. ಒಂದು ಸ್ವಲ್ಪ ಟೈಮ್ ಕೊಡಿ ಸರ್, ಇದರಲ್ಲಿ ನಂಗೆ ಬಡ ಬಡ ಹುಡ್ಕಕ್ಕಾಗೋದಿಲ್ಲ. ಹಾಂ, ಎರಡು ಪದ್ಯಗಳ ವಚನವನ್ನು ನಾನು ಕೋಟ್ ಮಾಡ್ತೀನಿ. ಹೆಂಗೆ ಡಿವೈಡ್ ಮಾಡ್ತಾರೆ ಹೆಣ್ಮಕ್ಳನ್ನ ಅಂತ. ಒಬ್ಳು ಗರ್ತಿ, ಇನ್ನೊಬ್ಳು ವೇಶ್ಯೆ. ನಿನ್ನ ಮಡದಿಗರಲೆಂದೆಡೆ ಮಡದಿ ಕೃತಕ ಬೇರೆ, ನಿನ್ನೊಡಲು ಕೆಡೆಯಲು ಮತ್ತೊಬ್ಬನಲ್ಲಿ ಗಡಕದ ಮಾಣ್ಬಳೆ. ಕ್ಷಮಿಸಿ ಓದೋದು ತಪ್ಪಾದ್ರೆ. ಹೆರರಿಗಿಕ್ಕಿ ಹುಗ್ಗುರಿಯಾಗಿ ಕೆಡಬೇಡ, ಕೂಡಲ ಸಂಗನ ಶರಣರಿಗೆ ಒಡನೆ ಸವೆಸುವುದು. ಅಂದ್ರೆ ಒಬ್ಬ ಮಡದಿ ಬಗ್ಗೆ ಇಂಥ ವ್ಯಾಮೋಹ ಇಟ್ಕೋಬೇಡ, ಹಂಗೇನಾದ್ರೂ ವ್ಯಾಮೋಹ ಇಟ್ಕೊಂಡು ಕಳೆದೋಗ್ಬಿಡ್ತೀಯ ಅಂತಂದ್ರೆ ಪರಮ ಹೆಗ್ಗುರಿ ಆಗ್ತೀಯ. ನಿನ್ನ ಬಗ್ಗೆ ನಿಷ್ಠೆಯನ್ನ ಹೊಂದಿರ್ಬೋದು, ನೀನು ತೀರಿಕೊಂಡ ಮೇಲೆ ಬೇರೊಬ್ಬನೊಡನೆ ಸಂಬಂಧ ಹೊಂದದೆ ಇರೋದಕ್ಕೆ ಸಾಧ್ಯನಾ? ಅಂದ್ರೆ ಹೆಣ್ಣನ್ನ ನಂಬೋದಿಕ್ಕೆ ಅರ್ಹಳಲ್ಲ ಅಂತ ಅನ್ನೋದು ಒಂದು ಮಾತನ್ನು ಹೇಳಿದ್ರೆ, ಮತ್ತೊಂದು ಮಾತಲ್ಲಿ ವೇಶ್ಯೆಯನ್ನ ಕುರಿತು ಹೇಳ್ಬೇಕಾದ್ರೆ, ಕೂಸುಳ್ಳ ಸೂಳೆ ದನದ ಆಸೆಗೆ, ಅಂದ್ರೆ ದನದ ಆಸೆಗೆ ಅವಳು ಮಲ್ಕೊಂತಾಳೆ ಬೇರೆಯವನ ಜೊತೆನಲ್ಲಿ. ಈ ಕಡೆ ಇದನ್ನು ನೇರೂಪಾಗಿ ಮಾಡಲ್ಲ, ಅವನ ಹತ್ರ ಇರ್ಬೇಕಾದ್ರೆ ಹೆಂಗ್ ಮಗುನ ನೆನ್ಪು ಮಾಡ್ಕೋತಾಳೆ, ಮಗುವನ್ನ ನೆನ್ಪು ಮಗುವಿನ ಹತ್ರ ಇರಬೇಕಾದ್ರೆ ಅವನನ್ನ ನೆನಪು ಮಾಡ್ಕೋತಾಳೆ ಅಂತ ಅನ್ನೋದನ್ನ ಹೇಳ್ತಾಳೆ. ಯಾಕೆ ಈ ಮಾತನ್ನು ನಾನು ಹೇಳ್ತಿದ್ದೀನಿ ಅಂದ್ರೆ, ತೀರಾ ನಿಕೃಷ್ಟರಾಗಿರುವ ಬೀದಿಯಲ್ಲಿ ದಂಧೆ ಮಾಡೋ ಹೆಣ್ಮಕ್ಳಿಗೆ ನಾನು ನಾಟಕ ಕಲಿಸಿದ್ದೀನಿ. ಅವ್ರು ಎಂಥ ಹಪಹಪಿಸ್ತಾರೆ ಅಂತಂದ್ರೆ, ಅವ್ರದ್ದು ಇಡೀ ಜೀವಮಾನದ ಗುರಿ ನನ್ನಂಗೆ ನನ್ನ ಮಕ್ಕಳಾಗಬಾರ್ದು, ಅವು ಎರಡು ಅಕ್ಷರ ಕಲಿಬೇಕು, ಶತಾಯ ಗತಾಯ ಪರದಾಡ್ತಾರೆ. ಇಂಥದ್ದೊಂದು ರೂಢಿಗತ, ಅದನ್ನ ನಾನು ಅವರನ್ನ ಬ್ಲೇಮ್ ಮಾಡೋದಿಲ್ಲ. ಅಂದ್ರೆ ಹೆಣ್ಣನ್ನ ಹಿಂಗೆ ಡಿವೈಡ್ ಮಾಡಿ ಇಟ್ಟಿರುವಾಗ ಎರಡು ಮಾಡೆಲ್ಗಳಲ್ಲಿ ಅವಳನ್ನ ಜ್ಞಾನಿ ಅಂತ ಗುರುತಿಸೋದೆಲ್ಲ ನಾವೇ ಗುರುತಿಸ್ಕೋಬೇಕಾಗತ್ತೆ. ಅದಕ್ಕೇನೆ ಗೊಗ್ಗವ್ವೆ ಹೇಳ್ತಾಳೆ, ಒಳಗಡೆ ಇರುವಂತ ಜ್ಞಾನ ಅದು ಹೆಣ್ಣ ಗಂಡ ಅಂತ ಅನ್ನೋದನ್ನ ಕೇಳ್ತಾಳೆ. ಈ ಇನ್ನೂ ಒಂದಷ್ಟು ಹುಡುಕೊಂಡು ಮೂಲಕ್ಕೆ ಹೋದ್ರೆ ಅದಕ್ಕೆ ತುಂಬಾ ಚೆನ್ನಾಗಿ ಸೂಳೆ ಸಂಕವ್ವೆ ಉತ್ತರವನ್ನ ಕೊಡ್ತಾಳೆ. ಅವಳ ವಚನದಲ್ಲಿ ಆಕೆ ಆ ವೃತ್ತಿಯಲ್ಲಿರುವಂತಹ ಜಟಿಲತೆ, ಸಂಕೀರ್ಣತೆ, ಯಾರ್ಯಾರು ಅವಳ ಸೇವೆಯನ್ನ ಪಡ್ಕೋತಾರೆ, ಅದನ್ನ ಎದುರಿಸೋದು ಎಷ್ಟು ಕಷ್ಟ ಅಂತ ಅನ್ನೋದನ್ನ ಸೂಳೆ ಸಂಕವ್ವೆ ತುಂಬಾ ಚೆನ್ನಾಗಿ ಹೇಳ್ತಾಳೆ. ಅಂಕಿತ ನಾಮ ನಿರ್ಲಜ್ಜೇಶ್ವರ ಅನ್ನೋದನ್ನ ಇಟ್ಕೊಂಡು ಅದು ನನಗೊಂದು ಅದ್ಭುತವಾದ ಪ್ರತಿರೋಧ, ಮತ್ತೆ ಎಲ್ಲೋ ತನ್ನ ಮಿತಿಯೊಳಗಡೆನೆ ಏನೋ ಒಂದು ಹುಡುಕಾಟ ಇರುವಂತಹ ಹೆಣ್ಣು ಮಕ್ಕಳು ಅಂತ ನಾನು ಭಾವಿಸ್ತೀನಿ. ಇನ್ನೂ ಒಂದು ಸ್ವಲ್ಪ ಹಿಂದಕ್ಕೆ ಹೋದ್ರೆ ಇದ್ರಲ್ಲೇನೆ ಒಂದು ಈ ಜೆಂಡರ್ ಅಂತ ಅನ್ನೋದು ನಮ್ಮ ತಲೆ ಒಳಗಡೆ ಹೆಂಗೆ ಇಟ್ಟಿದಾರಲ್ಲ, ಆ ಇಡೀ ಇದನ್ನೇನೆ ಬುಡಮೇಲು ಮಾಡ್ತಾಳೆ ಇವಳು ರೆಮ್ಮೆವ್ವೆ. ಎಲ್ಲರ ಹೆಂಡಿರು ತೊಳಸಿಕ್ಕುವರು ಎನ್ನ ಗಂಡಂಗೆ ತೊಳಸುವುದಿಲ್ಲ, ಎಲ್ಲರ ಗಂಡಂದಿರಿಗೆ ಬಸಿವರು ಎನ್ನ ಗಂಡಂಗೆ ಬಸಿಯುವುದಿಲ್ಲ, ಎಲ್ಲ ಗಂಡಂದಿರಿಗೆ ಬೀಜ ಉಂಟು ಎನ್ನ ಗಂಡಂಗೆ ಅಂಡದ ಬೀಜವಿಲ್ಲ, ಎಲ್ಲ ಗಂಡಂದಿರು ಮೇಲೆ ಎನ್ನ ಗಂಡ ಕೆಳಗೆ ನಾ ಮೇಲೆ ಕದಿರೆಮ್ಮಡೆಯ ಗುಮ್ಮೇಶ್ವರ. ಅಂಡದ ಬೀಜ ಇಲ್ಲ ಅನ್ನೋದ್ರ ಮೂಲಕ ಆ ಯಾವುದು ಒಂದು ಸೂಡೋ ಪುರುಷತ್ವ, ಟಾಕ್ಸಿಕ್ ಮ್ಯಾಸ್ಕ್ಯುಲಾನಿಟಿಯನ್ನೇ ಮುರಿದು ಬಿಸಾಕ್ತಾಳೆ. ಇದು ಒಂದು ಸ್ವಲ್ಪ ಹಿಂದಕ್ಕೆ ಹೋಗ್ತೀವಿ ಅಂತಂದ್ರೆ, ನಾನು ಇತ್ತೀಚೆಗೆ ಒಂದು ಸ್ವಲ್ಪ ಈ ತೇರಿಗಾತದ ಒಂದು ಹುಚ್ಚಿಗೆ ಬಿದ್ದಿದ್ದೀನಿ. ಅದನ್ನು ಪ್ರತಿ ಸಲನೂ ಓದಬೇಕಾದ್ರೆಲ್ಲನೂ ಒಂದು ಹೊಸ ಹೊಸ ಇದೇ ನನಗೆ ಸಿಕ್ಕುತ್ತೆ. ಅದರಲ್ಲಿ ಒಬ್ಬ ಹೆಣ್ಮಗಳು ದಿನನಿತ್ಯ ನೀರನ್ನ ನದಿಯಲ್ಲಿ ತುಂಬ್ಕೊಂಡು ಬರ್ಬೇಕಾಗಿರುತ್ತೆ. ಪಾಪ ಅವಳಿಗೆ ಅನಿವಾರ್ಯ, ಅವಳ ಮಾಲೀಕರು ಅವಳನ್ನ ಬೈತಾರೆ ಅಂತ ಅಂದ್ಬಿಟ್ಟು ಅವಳು ಏನ್ ಮಾಡ್ತಾಳೆ ಅಂದ್ರೆ, ದಿನಾ ನೀರ್ ತಕೊಂಬರಕ್ ಹೋದಾಗ ಬ್ರಾಹ್ಮಣ ಮುಳುಗೋದನ್ನ ನೋಡ್ಬಿಟ್ಟು, ನನಗಂತೂ ತಪ್ಪಿಸ್ಕೊಳಕ್ಕಾಗಲ್ಲ, ಮಾಲೀಕರು ಬೈತಾರೆ ಹೊಡಿತಾರೆ, ಅದಕ್ಕೋಸ್ಕರ ಈ ಇಂಥ ತಂಡಿ ಹೊತ್ತಲ್ಲಿ ನೀರ್ ತರಕ್ ಬರ್ತೀನಿ, ನಿಂಗೇನಾಗಿದೆಯಾ, ನೀನ್ ಯಾಕೆ ಮುಳುಗ್ತೀಯ ಅಂತ. ಆಗ ಅವನಂತ, ನೀನೇನ್ ಗೊತ್ತಿದ್ದು ಕೇಳ್ತೀಯಲ್ಲ ಒಬ್ಬ ಪ್ರಕಾಂಡ ಬ್ರಾಹ್ಮಣನ್ನ, ನಾನು ಇದರಲ್ಲಿ ಮುಳುಗೋದು ನನ್ಗಿರುವಂಥ ಎಲ್ಲ ಇದನ್ನು ತೊಳ್ಕೊಂಬಿಡೋದಕ್ಕೆ, ಕೆಟ್ಟ ಕರ್ಮವನ್ನ ತೊಳ್ಕೊಳ್ಳೋದಕ್ಕೆ ಅಂತ.
ಆಗ ಅವಳಂತಳೆ, ಇದರಲ್ಲಿ ಇರೋದು ಮೀನು ಮೊಸಳೆ ಎಲ್ಲವನ್ನೂ ಕರ್ಮನ ತೊಳ್ಕೊಂಡ್ಬಿಡ್ತಾವ ಅಂತ ಅಂದ್ಬಿಟ್ಟು ಮತ್ತೊಂದು ಪ್ರಶ್ನೆಯನ್ನ ಕೇಳ್ತಾಳೆ. ನೀನು ಈ ತೊಳ್ಕೊಳ್ಳೋ ಪ್ರೋಸೆಸ್ಸಲ್ಲಿ ಕೆಟ್ಟದ್ರ ಜೊತೆಲಿ ಒಳ್ಳೇದನ್ನು ತೊಳೆದೋಗೋದಿಲ್ವಾ ಅಂತ ಕೇಳಿದಾಗ ಅವನಿಗೆ, ಓ ಇವಳು ಏನೋ ಕೇಳಿದ್ಲಂತ ಅದು ಹಂಗೆ ಒಂದು ದೊಡ್ಡ ಪದ್ಯ, ಅದು ಸುದೀರ್ಘವಾಗಿ ಅವರಿಬ್ಬರ ನಡುವೆ ಒಂದು ಶುರುವಾಗುತ್ತೆ. ಆಮೇಲೆ ಅವಳು ಹೇಳುವಂಥ ಮಾತುಗಳನ್ನ ಕೇಳಿ ಕೊನೆಗೆ ಅವನು ಜ್ಞಾನೋದಯ ಆಗಿ ಬೇರೆನೇ ಒಂದು ದಾರಿಯನ್ನ ಇಟ್ಕೊಂಡು ಬೌದ್ಧ ಧರ್ಮವನ್ನ ಫಾಲೋ ಮಾಡ್ತಾಳೆ. ಫಾಲೋ ಮಾಡೋದಕ್ಕೆ ಶುರು ಮಾಡ್ತಾನೆ. ಅಂದ್ರೆ ಒಂದು ಪರಿವರ್ತನೆಯನ್ನ ಒಬ್ಳು ಆಳು ಹೆಣ್ಮಗಳು ತರ್ತಾಳೆ. ಯಾಕೆ ಅಂತಂದ್ರೆ ಜ್ಞಾನ ಎಲ್ಲೆಲ್ಲೂ ಇರುತ್ತೆ, ಯಾರ ಸ್ವತ್ತುನೂ ಅಲ್ಲ ನಿಜವಾದ ಜ್ಞಾನ ಅಂತ ಅನ್ನೋದು. ಮತ್ತೊಂದು ಒಂದು ಉದಾಹರಣೆಯನ್ನು ಕೊಟ್ಟು ನನ್ನ ಮಾತಿಗೆ ಬರ್ತೀನಿ. ಅದರಲ್ಲಿ ಒಬ್ಳು, ಅವಳ ಹೆಸರು ನಿಜವಾಗ್ಲೂ ಇಲ್ಲ, ಅವಳನ್ನ ಕರೆಯೋದನ್ನೇ ಸುಮಂಗಲನ ತಾಯಿ ಅಂತ. ಅವನು ಒಬ್ಬ ಬೌದ್ಧ ಬಿಕ್ಕು ಆಗಿರ್ತಾನೆ. ಈ ತಾಯಿ ಮಗನೊಡನೆ ನಡೆಸುವಂತಹ ಸಂಭಾಷಣೆ. ಅಂದ್ರೆ ನಾನು ಜ್ಞಾನೋದಯ ಪಡ್ಕೊಳ್ಳೋದಕ್ಕೆ ಮೊದಲು ಹೆಂಗಿದ್ದೆ, ನಂಗೆ ಹೆಂಗ ಆಯ್ತು ಜ್ಞಾನೋದಯ ಅಂತ ಅನ್ನೋದನ್ನ. ಓ ಮಗನೇ, ಮಗನೊಂದಿಗೆ ಹೇಳೋದು, ಯಾರು ಮುಕ್ತರು, ಮುಕ್ತರಾಗಿರುವವರು ಯಾರು? ನಾನು ಬಿಡುಗಡೆ ಹೊಂದಿದೆ ಒನಕೆಯಿಂದ, ನಾಚಿಕೆ ಇಲ್ಲದ ಗಂಡನಿಂದ, ಅವ ದುಡಿಯುತ್ತಿದ್ದ ಸೂರ್ಯ ಬೆಳಕಿನಡಿಯಿಂದ, ನೀರ ಹಾವಿನಂತೆ ಕೊಳೆತ ವಾಸನೆ ಬರುವ ಮಡಕೆ ಎಲ್ಲವೂ ನನಗೆ ಅಸಹ್ಯ. ಕೋಪ ಕಾಮದ ಸೆಳೆತವ ಮಣಿಸಿ ಮುರಿಯುವಾಗ ಬೊಂಬು ಸೀಳಿದ ಸದ್ದು ನನಗೆ ನೆನಪಾಯಿತು. ಮರದ ಬಡ್ಡೆಗೆ ಹೋಗಿ ಯೋಚಿಸಿದೆ, ಓ ಸಂತೋಷವೇ. ಆ ಸಂತೋಷದೊಳಗೆ ಧ್ಯಾನಿಸತೊಡಗಿದೆ. ಮಗನ ಜೊತೆಯಲ್ಲಿ ಕಾಮನ ಹೆಂಗೆ ಮೀರ್ಕೊಂಡೆ ಅನ್ನೋದನ್ನ ಮಾತಾಡ್ತಾಳೆ. ಇಂಥದ್ದು ಹಲವಾರು ಜನ. ಒಬ್ಬಳು ಉಪ್ಪಲವಣ್ಣ ಅಂತ ಅನ್ನೋ ಮಗಳು ಮತ್ತು ತಾಯಿ ಇಬ್ರಿಗೂ ಒಬ್ಬನೇ ಗಂಡ ಅನ್ನೋದು ಗೊತ್ತಾದಾಗ ಶಾಕ್ ಆದವಳು, ಇನ್ನೊಬ್ಳು ವೇಶ್ಯೆ, ಇನ್ನೊಬ್ಬ ಯಾರೋ ಚೌರಿಕ, ಇನ್ನೊಬ್ಬ ಯಾರೋ ಕಸ ಬಾಚೋ ಕಕ್ಕಸ್ ಬಾಚೋನು, ಇಂಥವ್ರು ಎಲ್ಲರೂ ಜ್ಞಾನಿಗಳಾದರು. ಅಂದರೆ ಒಬ್ಳು ಹೆಣ್ಮಗಳಿಗೆ ಸಂಸಾರವು ಬಂಧನ ಅನ್ನಿಸ್ಬೋದು. ನನಗೊಂದು ಬಿಡುಗಡೆಯ ದಾರಿಯನ್ನು ನಾನು ಹುಡ್ಕೊಂಡು ಹೋಗ್ತೀನಿ, ಅದು ಜ್ಞಾನಾರ್ಜನೆಯೋ ಅಥವಾ ನನ್ನ ಆಧ್ಯಾತ್ಮದ ಹುಡುಕಾಟವೋ ಯಾವುದೇ ಆಗಿರ್ಬೋದು, ನನಗೂ ಇವು ಅಡ್ಡಿ ಅನಿಸುತ್ತೆ ಅಂತ. ನನ್ನನ್ನೊಂದು ಕೇವಲ ಜೀವಿ ಅಂತ ನೀನು ಟ್ರೀಟೇ ಮಾಡದೆ ಇದ್ರೂ ಇಂಥ ಪ್ರತಿರೋಧವನ್ನು ಒಡ್ಡಿ ಹೆಣ್ಣು ಮಕ್ಕಳು ಜ್ಞಾನವನ್ನು ಸಂಪಾದಿಸ್ಕೊಂಡ್ರಲ್ವಾ, ಅದು ದಾಖಲೆ ಆಗದೆ ಹೋದರೂ ಒಂದು ಜರಿ ಥರ ಅದು ಉಳ್ಕೊಂಡು ಬಂದಿದೆ. ಅದಕ್ಕೆ ಮತ್ತೊಂದು ಉದಾಹರಣೆಯನ್ನು ಕೊಟ್ಟು ನನ್ನ ಮಾತಿನ ಕೊನೆಗೆ ಬರ್ತೀನಿ ನಾನು.
ಈ ಬಿಜಾಪುರ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ನಾನು ಮಹಿಳಾ ವಸ್ತು ಸಂಗ್ರಹಾಲಯಕ್ಕೆ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡಿದ್ದೆ. 30 ಜಿಲ್ಲೆಗಳಿಂದ ಸುಮಾರು 4500 ಆರ್ಟಿಫ್ಯಾಕ್ಟ್ಸ್ನ ಕಲೆಕ್ಟ್ ಮಾಡಿ ಒಂದೊಂದು ವಸ್ತುವಿಗೂ 15 ಕಾಲಮ್ ಹಾಕ್ಕೊಂಡು ಸಿಕ್ಕಿದ ದಿನ, ಅದರ ಅಳತೆ ಏನು, ಅದರ ಲೋಕಲ್ ಹೆಸರೇನು, ಅದರ ಇಂಗ್ಲಿಷ್ ಹೆಸರೇನು, ಅದನ್ನು ಏನಕ್ಕೆ ಬಳಸ್ತಾರೆ, ಅದನ್ನು ಯಾವುದರಿಂದ ಮಾಡ್ತಾರೆ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಗಾದೆ ಮಾತುಗಳು, ಹಾಡುಗಳು, ಕತೆಗಳು, ಇಷ್ಟು ಕಾಲಮನ್ನು ಮಾಡಿ ಅದು ಏನು ಆ ವಸ್ತುವನ್ನ ಮಹಿಳೆ ಮಾಡಿರ್ಬೇಕು ಅಥವಾ ಅದರ ಉತ್ಪಾದನೆಯಲ್ಲಿ ಮಹಿಳೆ ಭಾಗಿಯಾಗಿರ್ಬೇಕು ಅಂತ ವಸ್ತುಗಳನ್ನ ಹುಡ್ಕೊಂಡು ಹೋಗಿದ್ದು. ಈ 4500 ವಸ್ತುಗಳಲ್ಲೂ ಹೆಣ್ಣು ಮಕ್ಕಳ ದುಡಿಮೆ ಇದೆ, ಕೌಶಲ ಇದೆ, ಜ್ಞಾನ ಇದೆ, ಒಂದು ಒಳಗಡೆ ಇರೋ ಅರಿವು ಕೂಡ ಇದೆ. ನನಗೆ ಅಲ್ಲೆಲ್ಲೆಲ್ಲೆಲ್ಲ ಇಂಥದ್ದು ನಾನು ಸುಮಾರು ಸಲ ಪರಿಕ್ರಮ ಮಾಡಿದ್ದೀನಿ ಕರ್ನಾಟಕದಲ್ಲಿ. ಅದರಲ್ಲಿ ಈ ಗಾದೆ ಮಾತುಗಳನ್ನ ಇವನ್ನ ನಾನು ಒಂದು ಪದ ಹಂಡೆ ಅಂತ ಅನ್ನೋದಕ್ಕೆ ಎಷ್ಟು ಡೆರೋಗೇಟರಿ ಆಗಿರೋ ಗಾದೆ ಮಾತುಗಳಿದ್ದಾವೆ ಗೊತ್ತಾ? ಹಂಡೆ ಅನ್ನೋದಕ್ಕೆ. ಈ ಮುಂಡೆ ಹಂಡ್ಗಟ್ಲೆ ಉಣ್ತಾಳೆ ಮುಂಡೆ ಆದ್ರೂ. ಇಂಥದ್ದು ಒಂದು 10 ಗಾದೆ ಮಾತುಗಳು ಅದರಲ್ಲಿ ಸಿಕ್ಕುದು ಒಂದೊಂದಕ್ಕೂ. ಅಂದ್ರೆ ಹೆಂಗೆಂಗೆ ಹೆಣ್ಣು ಅನ್ನೋ ಕಾರಣಕ್ಕೆನೆ ಅವಳನ್ನ ಒಡೆದಿದ್ದಾರೆ ಅಂತ ಅನ್ನೋದು. ಆ ಒಡೆಯೋದ್ರ ಮೂಲಕ ಯಾರಿಗೆ ಉಪಯೋಗ ಆಗಿದೆ ಅಂತಂದ್ರೆ ಲಾಸ್ ಆಗಿರೋದು ಸೊಸೈಟಿಗೇನೆ, ಇವ್ರಿಗಲ್ಲ. ಯಾಕೆ ಅಂತಂದ್ರೆ ನಾವು ಶಾಸನ ಬರಿಬೇಕು ಅಂತ, ಶಾಸನ ಬರ್ದಿಲ್ಲ, ಶಾಸನದಲ್ಲಿ ಬಂದಿಲ್ಲ ಅಂತ ಅಂದ್ಬಿಟ್ಟು ನಾವು ಬಾದರ್ ಮಾಡೋದಿಲ್ಲ. ನನಗೆ ದಿನನಿತ್ಯದ ಬದುಕು ಮುಖ್ಯ. ಹಾಗೇನೆ ಆಹಾರಕ್ಕೆ ಸಂಬಂಧಪಟ್ಟಂಗೆ ಎಂತೆಂಥ ಕೌಶಲ, ಅದ್ರ ಒಳಗಡೆ ಫಿಲಾಸಫಿ ಇದೆ, ಜೀವನ ತತ್ವ ಇದೆ, ಒಂದು ವರ್ಲ್ಡ್ ವ್ಯೂ ಇದೆ, ಕೌಶಲ ಇದೆ, ಶ್ರಮ. ಆ ಅಡುಗೆಗೂ ಆ ಆಹಾರ ಪದ್ಧತಿನಲ್ಲಿ ಎಷ್ಟು ಶ್ರಮ ವಹಿಸಿ ಆ ವಸ್ತುಗಳನ್ನ ಮಾಡ್ತಾರೆ ಅಂತಂದ್ರೆ ಅದು ಬಹುಶಃ ನಾಳೆದು ಇನ್ನೂ ಒಂದು ಪ್ರೆಸೆಂಟೇಷನ್ ಅಲ್ಲಿದೆ. ಇದನ್ನ ಒಂದು ಪೀಕಿಂಗ್ ಗುಹೆಗಳಲ್ಲಿ ಗುರುತುಗಳಿದ್ದಾವೆ, ಹೆಣ್ಮಕ್ಳು ಇದು ಚಿತ್ರಗಳು ಹೇಳ್ತವೆ. ನಮ್ಮದೇ ಬೆಂಬಟ್ಕ ಕೇವ್ಸ್ ಅಲ್ಲಿ ಒಂದು 25,000 ವರ್ಷಗಳ ಹಿಂದೆ ಅವಳು ಹಣ್ಣನ್ನ ಆಯ್ಕೊಂಡು ಬಂದು ಆಗಿನ ಕಾಲದಿಂದ ಬೀಸೋದು, ಕುಟ್ಟೋದು, ಕೇರೋದು, ಒನೆಯೋದು, ಇದನ್ನೆಲ್ಲದನ್ನು ಬಳಸಿ ಇಡೀ ಮಾನವ ಕುಲವನ್ನ ಹಸಿವಿನಿಂದ ಪಾರ್ ಮಾಡಿ ಕಸುವನ್ನ ತುಂಬಿ ಈ ಮನುಷ್ಯ ಕುಲವನ್ನ ನಡೆಸ್ಕೊಂಡು ಬಂದಿದ್ದಾಳೆ. ಮತ್ತೆ ಭಾಷೆಯನ್ನ ಕಲಿಸೋದನ್ನು ಕೂಡ ಹೆಣ್ಮಗಳನ್ನೇ. ಈಗ ಹೆಣ್ಣು ಯಾವುದು ದಿನನಿತ್ಯವೂ ಮಾಡಬೇಕಾಗಿದೆಯೋ ಅಂಥವು ಮೊನಾಟನಿಯನ್ನ ಹುಟ್ಟಾಕಿಯೇ ಆಗುತ್ತೆ.
ಅಂತ ಮೊನಾಟನಿಯನ್ನ ಎಷ್ಟು ಕ್ರಿಯೇಟಿವ್ ಆಗಿ ಬ್ರೇಕ್ ಮಾಡ್ಕೊಂಡಿದ್ದಾಳೆ ಅಂತ ಅನ್ನೋದು. ಮಾತು ನಿಮಗೆ ರಚ್ಚೆ ಹಿಡ್ದಿರೋ ಮಗುನ ಉಣ್ಸೋದಕ್ಕೆ ಹೋದ್ರೆ ಅಥವಾ ರಚ್ಚೆ ಹಿಡ್ದಿರೋ ಮಗುನ, ಕಾಯಿಲೆ ಬಂದಿರೋ ಮಗನ ಮಲಗ್ಸಕ್ ಹೋಗೋದಕ್ಕೆ ಎಷ್ಟೆಲ್ಲ ಕ್ರಿಯೇಟಿವ್ ಎನರ್ಜಿ ಬೇಕು ಅಂತ ಅನ್ನೋದು ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಅಂತ ಗಂಡು ಮಕ್ಳು ಇದ್ದಾರೆ ಅಂತ ಎಲ್ಲ ತಾಯಿ ಅಂತ ಇರುವಂಥ ಎಲ್ಲ ಗಂಡು ಮಕ್ಕಳನ್ನ ನೆನಪಿಸ್ಕೊಂಡೇನೆ ನಾ ಹೇಳೋದು. ಆ ಜಿಬ್ರಿಶ್ ಭಾಷೆಯನ್ನ ಭಾಷೆಯಾಗಿ ಕನ್ವರ್ಟ್ ಮಾಡೋಳು ಹೆಣ್ಮಗಳು. ಇಲ್ಲ ಅಂತಂದಿದ್ರೆ ಹಸುವಿನಿಂದ ಇಡೀ ಮಾನವ ಸಂಕುಲ ಸತ್ತೋಗಿರ್ತಿತ್ತು, ಇಲ್ಲ ಅಂದ್ರೆ ಮೂಕರಾಗಿ ಪ್ರಾಣಿಗಳಾಗಿ ಉಳ್ಕೊಳ್ಬೇಕಾಗ್ತಿತ್ತು. ಯಾಕಂದ್ರೆ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ ಮಕ್ಕಳು ಮಾತಾಡೋದಕ್ಕೆ ಏನು ಅರ್ಥ ಇರುತ್ತೆ ಅನ್ನೋದು ಗೊತ್ತೇ ಇಲ್ಲ. ನಮ್ಗನ್ಸುತ್ತೆ ಅದೊಂದು ಜಿಬ್ರಿಶು, ಒಂದು ಸ್ಟುಪಿಡ್ ಸೌಂಡ್ ಅಂತ ಅನ್ಸುತ್ತೆ. No, we can make out. ಇಂಥದ್ದು ಒಂದು ದೊಡ್ಡ ಒಂದು ಜ್ಞಾನ ಪರಂಪರೆ ಅಂತ ಅನ್ನೋದನ್ನ ಲಿಖಿತ ಇತಿಹಾಸದ ಮೂಲಕ ಏನನ್ನ ಇಟ್ಟಿದ್ದೀರಿ ಅದು ಇನ್ಕಂಪ್ಲೀಟು. ಯಾಕೆ ಅಂತಂದ್ರೆ ಇಂಥ ಹೆಣ್ಣು ಮಕ್ಕಳ, ದಲಿತರ, ದಮನಿತರ, ಆದಿವಾಸಿಗಳದ್ದು ಎಷ್ಟೊಂದು ಇದರಲ್ಲಿ ಸೇರಿಯೇ ಇಲ್ಲ. ಆಮೇಲೆ ಜ್ಞಾನ ಅನ್ನೋದನ್ನ ಕೇವಲ ತಲೆಗೆ ಸೀಮಿತ ಮಾಡಿದ್ವಿ ಅಂತಂದ್ರೆ ಅದು ಜ್ಞಾನ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಅದು ನನ್ನ ಕೈಕಾಲಿಗೆ ಇಳಿಬೇಕು, ನನ್ನ ನಿತ್ಯದ ಬದುಕಿನಲ್ಲಿ ಅದರಿಂದ ಪ್ರಯೋಜನ ಪಡ್ಕೊಂಡು ನನ್ನ ಬದುಕು ನಿಸೂರ ಆಗ್ಬೇಕು. ಇಲ್ಲ ಅಂತಂದ್ರೆ ಆ ಜ್ಞಾನಕ್ಕೆ ಅರ್ಥನೇ ಇಲ್ಲ. ಈಗಾಗಲೇ ಹೇಳಿದ್ನಲ್ಲ, best brains of Indian administration, Supreme Court ಈ ಸುಳ್ಳನ್ನ ಒಪ್ಕೊಂಡು ಇಲ್ಲ ಅಂತ ಅಂದ್ಬಿಟ್ಟು ಈಗ ಅದಕ್ಕೆ ಹೊಸ ಹೆಸರನ್ನ ಇಡ್ತಾ ಇದ್ದಾರೆ. ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ ಅನ್ನೋದನ್ನ ಬಿಟ್ಬಿಟ್ಟು those who are involved in hazardous occupation. So ಅವಾಗ ಮ್ಯಾನ್ಯುಯಲ್ಲು ಸ್ಕ್ಯಾವೆಂಜಿಂಗು ಡಿಜಿಟಲ್ ಭಾರತಕ್ಕೆ ಅವಮಾನಕರ ಅನ್ಸ್ಕೊಳ್ಳಲ್ಲ, ಅದಕ್ಕೆ ಹಜಾರ್ಡಸ್ ಆಕ್ಯುಪೇಷನ್ ಅಂದರೆ ನನ್ನ ಜ್ಞಾನ, ನನ್ನ ಬುದ್ಧಿವಂತಿಕೆ, ಚಿಂತನೆಗಳು ಇಂಥ ಜಾಣತನ, ಇಂಥ ಚಾಲಾಕಿತನಕ್ಕೆ ಬಳಕೆ ಆಗಿದೆ ಅಲ್ವಾ. ಬದುಕನ್ನು ನಿಸೂರ ಮಾಡೋಕ್ಕಾಗಿಲ್ಲ. ಅಂತಿಮವಾಗಿ ಬದುಕುಗಳು ನಿಸೂರ ಆಗಬೇಕು, ಅದೇ ಜ್ಞಾನದ ಉದ್ದೇಶ ಅಂತ ಭಾವಿಸ್ತೀನಿ. ಇಷ್ಟು ಮಾತಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಂತಹ ವಿಶ್ವವಿದ್ಯಾಲಯದ ಇದನ್ನು ಆಯೋಜಿಸಿರುವಂತಹ ಎಲ್ಲರಿಗೂ, ಮೇಟಿ ಸರ್ ಅವ್ರಿಗೂ ತಲೆಬಾಗಿ ಶರಣು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.